ಡಾಕ್ಟರ್ ಆ್ಯನಿ ಬೆಸೆಂಟರ ಪ್ರಜ್ಞೆಯ ಅಧ್ಯಯನ ಭಾಗ 2. ಕುಟುಂಬದಲ್ಲಿ ರಸಭಾವದ ಕಾರ್ಯಾಚರಣೆ. ಮಾನವನನ್ನು ಒಂದು ಸಾಮಾಜಿಕ ಪ್ರಾಣಿ ಎಂದು ಜೀವಶಾಸ್ತ್ರದ ದೃಷ್ಟಿಯಿಂದ ವರ್ಣಿಸಿದ್ದಾರೆ. ಮಾನವನು ತನ್ನ ಸಹಜೀವಿಗಳೊಡನೆ ಸಂಪರ್ಕದಲ್ಲಿರುವಾಗ ಅತ್ಯುತ್ತಮವಾಗಿ ಬೆಳೆಯುತ್ತಾನೆಯೇ ಹೊರತು ಅವರಿಂದ ಪ್ರತ್ಯೇಕಿಸಲ್ಪಟ್ಟಾಗಲ್ಲ ಎಂಬ ಸಂಗತಿಯನ್ನು ಮೇಲಿನ ವರ್ಣನೆ ತಿಳಿಸುತ್ತದೆ. ಅವನ ವಿಶಿಷ್ಟ ಮೇಧಾಶಕ್ತಿಯ ಲಕ್ಷಣಗಳ ಬೆಳವಣಿಗೆಗೆ ಒಂದು ಸಾಮಾಜಿಕ ಮಾಧ್ಯಮ ಅಗತ್ಯ. ಆದ್ದರಿಂದ ಅವನ ಅತ್ಯಂತ ತೀವ್ರ ಸುಖಗಳು ಹಾಗೆಯೇ ಅವನ ಅತ್ಯಂತ ತೀವ್ರ ದುಃಖಗಳೂ ಸಹ ಅವನು ಇತರ ಮನುಷ್ಯರೊಡನೆ ಹೊಂದಿರುವ ಸಂಬಂಧಗಳಿಂದ ಉತ್ಪತ್ತಿಯಾಗುತ್ತವೆ. ಅವನ ಮುಂದಿನ ಬೆಳವಣಿಗೆಗೆ ಅಗತ್ಯವಾಗಿರುವಂತಹ ಪ್ರತಿಕ್ರಿಯೆಗಳನ್ನು ಈ ವ್ಯಕ್ತಿಗಳು ಮಾತ್ರ ಅವನಲ್ಲಿ ಎಬ್ಬಿಸಬಲ್ಲರು. ಬಾಹ್ಯದಿಂದ ಬರುವ ಪ್ರಚೋದನೆಗಳಿಗೆ ಜೀವಿಯು ಪ್ರತಿಕ್ರಿಯಿಸುವಾಗ ಆ ಜೀವಿಯಲ್ಲಿರುವ ಸುಪ್ತ ಶಕ್ತಿಗಳು ಹೊರಹೊಮ್ಮುತ್ತವೆ ಮತ್ತು ಸಂಸರಣೆ ಈ ರೀತಿಯಲ್ಲಿ ನಡೆಯುತ್ತದೆ. ಮಾನವ ವರ್ಗವನ್ನು ತಲುಪಿದ ನಂತರ ಅತ್ಯಂತ ಹೃದಯಸ್ಪರ್ಶಿ ಮತ್ತು ಪರಿಣಾಮಕಾರಿಯಾದ ಪ್ರಚೋದನೆಗಳು ಇತರ ಮಾನವರ ಸಂಪರ್ಕಗಳ ಮೂಲಕ ಮಾತ್ರ ಬರಬಲ್ಲವು. ಲೈಂಗಿಕ ಆಕರ್ಷಣೆಯು ಪ್ರಪ್ರಥಮ ಸಾಮಾಜಿಕ ಬಂಧನ. ಗಂಡ ಹೆಂಡತಿ ಮತ್ತು ಅವರ ಮಕ್ಕಳು ಸೇರಿ ಒಂದು ಕುಟುಂಬವಾಗುತ್ತದೆ. ಇದು ಮೊಟ್ಟ ಮೊದಲನೆಯ ಸಾಮಾಜಿಕ ಏಕಾಂಶ. ಮಾನವ ಶಿಶುವು ಬಹುಕಾಲ ನಿಸ್ಸಹಾಯಕವೂ ಪರಾವಲಂಬಿಯೂ ಆಗಿರುತ್ತದೆ. ಇದರಿಂದ ತಂದೆ ತಾಯಿಗಳ ದೈಹಿಕ ಕಾಮವು ಮಾತೃ ಪಿತೃ ಪ್ರೇಮದ ರಸಭಾವವಾಗಿ ಪಕ್ವವಾಗಲು ಕಾಲಾವಕಾಶವಿರುತ್ತದೆ. ಇದರ ಮೂಲಕ ಕುಟುಂಬಕ್ಕೆ ಸ್ಥಿರತೆ ಲಭಿಸುತ್ತದೆ. ವಿಧ ವಿಧವಾದ ರಸಭಾವಗಳು ವ್ಯಕ್ತವಾಗಲು ಈ ಕುಟುಂಬವೇ ಕಾರ್ಯಕ್ಷೇತ್ರವಾಗುತ್ತದೆ. ಇಲ್ಲಿ ಮೊಟ್ಟ ಮೊದಲ ಸಲ ಮಾನವ ಜೀವಿಗಳ ನಡುವೆ ಸ್ಪಷ್ಟ ಮತ್ತು ಶಾಶ್ವತವಾದ ಬಾಂಧವ್ಯಗಳು ಏರ್ಪಡುತ್ತವೆ. ಕುಟುಂಬದ ಪ್ರತಿಯೊಬ್ಬ ಸದಸ್ಯನ ಸಂತೋಷವು ಈ ಸಂಬಂಧದಲ್ಲಿ ಸಾಮರಸ್ಯದ ಮೇಲೂ, ಈ ಸಂಬಂಧಗಳಿಂದ ಕುಟುಂಬದ ಪ್ರತಿಯೊಬ್ಬ ಸದಸ್ಯನಿಗೂ ಸಿಗುವ ಪ್ರಯೋಜನಗಳ ಮೇಲೂ ಅವಲಂಬಿತವಾಗಿದೆ. ಕುಟುಂಬಗಳಲ್ಲಿ ರಸಭಾವದ ಕಾರ್ಯಾಚರಣೆಯನ್ನು ಅಧ್ಯಯನ ಮಾಡುವುದರಿಂದ ನಮಗೆ ಪ್ರಯೋಜನವಿದೆ. ಏಕೆಂದರೆ ಇಲ್ಲಿ ಒಂದು ಸರಳವಾದ ಸಾಮಾಜಿಕ ಏಕಾಂಶವಿದೆ. ಇದು ಸರಳವಾಗಿದ್ದರೂ ಸಮಾಜದ ಒಂದು ಪುಟ್ಟ ಪ್ರಮಾಣದ ಚಿತ್ರವನ್ನು ಕೊಡುತ್ತದೆ. ಇದರಲ್ಲಿ ನಾವು ಸದ್ಗುಣಗಳ ಮತ್ತು ದುರ್ಗುಣಗಳ ಮೂಲ ಹಾಗೂ ಬೆಳವಣಿಗೆಯನ್ನು ನೋಡಬಹುದು. ನೈತಿಕತೆಯ ಅರ್ಥ ಮತ್ತು ಉದ್ದೇಶಗಳನ್ನು ಅರಿಯಬಹುದು. ಸಂದರ್ಭಗಳ ಒತ್ತಡದಿಂದಾಗಿ ಲೈಂಗಿಕ ಕಾಮವು ಹೇಗೆ ಪ್ರೇಮದ ರಸಭಾವವಾಗಿ ವಿಕಾಸವಾಗುತ್ತದೆ ಎಂಬುದನ್ನು ನಾವು ಈಗಾಗಲೇ ತಿಳಿದುಕೊಂಡೆವು. ಸಹ ಕೆಲಸಗಾರ್ತಿಯಾಗಿರುವ ಹೆಂಡತಿಯು ಮಗುವನ್ನು ಹಡೆದಾಗ ಅಥವಾ ಬೇರೆ ಕಾರಣದಿಂದ ತಾತ್ಕಾಲಿಕವಾಗಿ ಶಾರೀರಿಕ ದೌರ್ಬಲ್ಯಕ್ಕೆ ಒಳಗಾದಾಗ, ನಿಸ್ಸಹಾಯಕಳು ಮತ್ತು ಪರಾವಲಂಬಿಯೂ ಆದಾಗ ಪ್ರೇಮವು ಮಾರ್ದವತೆ ಮತ್ತು ಕರುಣೆಯಾಗಿ ವ್ಯಕ್ತವಾಗುತ್ತದೆ. ಇದೇ ರೀತಿಯಲ್ಲಿ ಗಂಡನು ಕಾಯಿಲೆಯಿಂದಲೋ ಅಥವಾ ಆಕಸ್ಮಿಕ ದುರ್ಘಟನೆಯಿಂದಲೋ ತಾತ್ಕಾಲಿಕವಾಗಿ ಶಾರೀರಿಕ ದೌರ್ಬಲ್ಯಕ್ಕೆ ಒಳಗಾದಾಗ ಹೆಂಡತಿಯಿಂದ ಅವನಿಗೆ ಮಾರ್ದವತೆ ಮತ್ತು ಕರುಣೆಯ ಪ್ರವಾಹವು ಹರಿಯುತ್ತದೆ. ಆದರೆ ಈ ರೀತಿಯಾಗಿ ಸಬಲ ವ್ಯಕ್ತಿಯಿಂದ ದುರ್ಬಲ ವ್ಯಕ್ತಿಗೆ ಪ್ರೇಮ ಹರಿದು ಬಂದಾಗ, ಇದಕ್ಕೆ ಪ್ರತ್ಯುತ್ತರವಾಗಿ ದುರ್ಬಲ ವ್ಯಕ್ತಿಯಲ್ಲಿಯೂ ಪ್ರೇಮದ ಸ್ಪಂದಗಳು ಉದ್ಭವವಾಗಿಯೇ ಆಗುತ್ತವೆ. ಇವು ದುರ್ಬಲ ವ್ಯಕ್ತಿಯಲ್ಲಿ ವಿಶ್ವಾಸ, ನಂಬಿಕೆ ಮತ್ತು ಕೃತಜ್ಞತೆಯಾಗಿ ವ್ಯಕ್ತವಾಗುತ್ತವೆ. ಇವೆಲ್ಲವೂ ದೌರ್ಬಲ್ಯ ಮತ್ತು ಪರಾವಲಂಬನೆಯಿಂದ ರಂಜಿತವಾದ ಪ್ರೇಮ ರಸಭಾವಗಳು. ಮಕ್ಕಳು ದೀರ್ಘಕಾಲದವರೆಗೆ ತಂದೆ ತಾಯಿಗಳಿಗಿಂತಲೂ ಶಾರೀರಿಕವಾಗಿ ದುರ್ಬಲರಾಗಿರುತ್ತಾರೆ ಮತ್ತು ತಂದೆ ತಾಯಿಗಳ ಶರೀರಗಳು ದೃಢವೂ ಬಲಯುತವೂ ಆಗಿರುತ್ತವೆ. ಈ ಕಾರಣದಿಂದ ತಂದೆ ತಾಯಿ ಮತ್ತು ಮಕ್ಕಳ ಬಾಂಧವ್ಯದಲ್ಲಿ ಮೇಲೆ ಹೇಳಿದ ಪ್ರೇಮದ ರಸಭಾವಗಳು ಬಹುಕಾಲದವರೆಗೆ ವ್ಯಕ್ತವಾಗುತ್ತವೆ.
ತಂದೆ ತಾಯಿಗಳು ಮಕ್ಕಳ ವಿಷಯದಲ್ಲಿ ಯಾವಾಗಲೂ ಮಾರ್ದವತೆ, ಕರುಣೆ ಮತ್ತು ರಕ್ಷಣೆಯ ಭಾವಗಳನ್ನು ತೋರಿಸುತ್ತಾರೆ. ಈ ರಸಭಾವಗಳಿಗೆ ಪ್ರತಿಸ್ಪಂದಿಸುತ್ತಾ ಮಕ್ಕಳು ತಂದೆ ತಾಯಿಗಳ ವಿಷಯದಲ್ಲಿ ವಿಶ್ವಾಸ, ನಂಬಿಕೆ ಮತ್ತು ಕೃತಜ್ಞತೆಗಳನ್ನು ತೋರಿಸುತ್ತಾರೆ. ಸಂದರ್ಭವು ಬದಲಾದಂತೆಲ್ಲ ಪ್ರೇಮದ ರಸಭಾವವು ಬೇರೆ ಬೇರೆ ರೀತಿಗಳಲ್ಲಿ ವ್ಯಕ್ತವಾಗುತ್ತದೆ. ಇದು ತಂದೆ ತಾಯಿಗಳಲ್ಲಿ ಔದಾರ್ಯ, ಕ್ಷಮೆ, ತಾಳ್ಮೆ ಇತ್ಯಾದಿಯಾಗಿ ಅಭಿವ್ಯಕ್ತವಾಗುತ್ತದೆ ಮತ್ತು ಮಕ್ಕಳ ವಿಷಯದಲ್ಲಿ ವಿಧೇಯತೆ, ಕರ್ತವ್ಯ ಪಾಲನೆ, ಸೇವಾ ಮನೋಭಾವ ಇತ್ಯಾದಿಯಾಗಿ ಅಭಿವ್ಯಕ್ತವಾಗುತ್ತದೆ. ಪ್ರೇಮ ರಸಭಾವದ ಈ ಎರಡು ವರ್ಗಗಳನ್ನು ನಾವು ಗಣನೆಗೆ ತೆಗೆದುಕೊಂಡರೆ, ಮೊದಲನೆಯ ವರ್ಗದ ಔದಾರ್ಯ, ಕ್ಷಮೆ, ತಾಳ್ಮೆ ಇತ್ಯಾದಿ ಸಾಮಾನ್ಯ ಸಾರವು ದಯಾಪರತೆಯಾಗಿದೆ ಮತ್ತು ಎರಡನೆಯ ವರ್ಗದ ವಿಧೇಯತೆ, ಕರ್ತವ್ಯ ಪಾಲನೆ, ಸೇವಾ ಮನೋಭಾವ ಇತ್ಯಾದಿ ಸಾಮಾನ್ಯ ಸಾರವು ಪೂಜ್ಯ ಭಾವನೆಯಾಗಿದೆ. ತನಗಿಂತ ದುರ್ಬಲರಾದವರ ಮತ್ತು ಕೆಳಮಟ್ಟದಲ್ಲಿರುವವರ ಕಡೆಗೆ ಪ್ರೇಮವು ಕೆಳಮುಖವಾಗಿ ಹರಿದಾಗ ದಯಾಪರತೆಯಾಗುತ್ತದೆ. ತನಗಿಂತಲೂ ಸಬಲರಾಗಿರುವವರ ಮತ್ತು ಮೇಲ್ಮಟ್ಟದಲ್ಲಿರುವವರ ಕಡೆಗೆ ಪ್ರೇಮವು ಹರಿದಾಗ ಅದು ಪೂಜ್ಯ ಭಾವನೆಯಾಗಿ ವ್ಯಕ್ತವಾಗುತ್ತದೆ. ಮೇಲ್ಮಟ್ಟದವರು ಕೆಳಮಟ್ಟದವರ ಬಗ್ಗೆ ಹೊಂದಿರುವ ಮತ್ತು ಕೆಳಮಟ್ಟದವರು ಮೇಲ್ಮಟ್ಟದವರ ಬಗ್ಗೆ ಹೊಂದಿರುವ ಪ್ರೇಮದ ಮೇಲ್ಕಂಡ ಸಾಮಾನ್ಯ ಲಕ್ಷಣಗಳು ಸಾರ್ವತ್ರಿಕವಾಗಿವೆ. ಪರಸ್ಪರ ಸಮಾನವಾಗಿರುವವರ ಮಧ್ಯೆ ಪ್ರೇಮವು ಹೇಗೆ ವ್ಯಕ್ತವಾಗುತ್ತದೆ ಎಂಬುದನ್ನು ಅರಿಯಲು ಗಂಡ ಹೆಂಡತಿಯರ ನಡುವೆ ಮತ್ತು ಸಹೋದರರು ಹಾಗೂ ಸಹೋದರಿಯರ ನಡುವೆ ಬಾಂಧವ್ಯವು ಸಾಮಾನ್ಯವಾಗಿ ಹೇಗಿರುತ್ತದೆ ಎಂಬುದನ್ನು ಗಮನಿಸಬಹುದು. ಇಲ್ಲಿ ಪ್ರೇಮವು ಪರಸ್ಪರ ಮಾರ್ದವತೆ ಮತ್ತು ಪರಸ್ಪರ ವಿಶ್ವಾಸವಾಗಿಯೂ ದಾಕ್ಷಿಣ್ಯ, ಗೌರವ, ಇತರರನ್ನು ಮೆಚ್ಚಿಸುವ ಆಕಾಂಕ್ಷೆ, ಮತ್ತೊಬ್ಬರ ಇಷ್ಟಗಳನ್ನು ಅರಿತುಕೊಳ್ಳುವ ಚುರುಕಾದ ಅಂತರ್ದೃಷ್ಟಿ ಮತ್ತು ಆ ಇಷ್ಟಗಳನ್ನು ಪೂರೈಸಲು.
ಪ್ರಯತ್ನ, ಹೃದಯ ವೈಶಾಲ್ಯತೆ ಮತ್ತು ತಾಳ್ಮೆಗಳಾಗಿ ವ್ಯಕ್ತವಾಗುತ್ತದೆ. ಕೆಳಮಟ್ಟದಲ್ಲಿರುವವರ ಬಗ್ಗೆ ಮೇಲ್ಮಟ್ಟದವರು ತೋರಿಸುವ ಪ್ರೇಮ ರಸಭಾವಗಳಲ್ಲಿರುವ ಅಂಶಗಳು ಇಲ್ಲಿಯೂ ಕಂಡುಬರುತ್ತವೆ. ಆದರೆ ಇಲ್ಲಿ ಅವು ಇಬ್ಬರಲ್ಲಿಯೂ ವ್ಯಕ್ತವಾಗುತ್ತವೆ. ಆದ್ದರಿಂದ ಸರಿಸಮಾನರ ಮಧ್ಯೆ ಇರುವ ಪ್ರೇಮದ ಸಾಮಾನ್ಯ ಲಕ್ಷಣವು ಪರಸ್ಪರ ಸಹಾಯ ಮಾಡುವ ಆಶೆ ಎಂಬುದಾಗಿ ಹೇಳಬಹುದು. ಈ ರೀತಿಯಲ್ಲಿ ದಯಾಪರತೆ, ಪರಸ್ಪರ ಸಹಾಯ ಮಾಡುವ ಆಶೆ ಮತ್ತು ಪೂಜ್ಯ ಭಾವನೆ ಇವು ಪ್ರೇಮ ರಸಭಾವದ ಮೂರು ಮುಖ್ಯ ವಿಭಾಗಗಳು. ಎಲ್ಲ ಪ್ರೇಮ ರಸಭಾವಗಳನ್ನು ಇವುಗಳ ಕೆಳಗೆ ವರ್ಗೀಕರಿಸಬಹುದು. ಏಕೆಂದರೆ ಸಮಸ್ತ ಮಾನವ ಸಂಬಂಧಗಳನ್ನು ಈ ಕೆಳಕಂಡ ಮೂರು ವರ್ಗಗಳಾಗಿ ಕ್ರೋಢೀಕರಿಸಬಹುದು. ಮೇಲ್ಮಟ್ಟದವರು ಕೆಳಮಟ್ಟದವರೊಡನೆ ಹೊಂದಿರುವ ಸಂಬಂಧಗಳು, ಪರಸ್ಪರ ಸಮಾನರು ಹೊಂದಿರುವ ಸಂಬಂಧಗಳು ಮತ್ತು ಕೆಳಮಟ್ಟದವರು ಮೇಲ್ಮಟ್ಟದವರೊಡನೆ ಹೊಂದಿರುವ ಸಂಬಂಧಗಳು. ಕುಟುಂಬದಲ್ಲಿ ದ್ವೇಷ ರಸಭಾವವು ಹೇಗೆ ವ್ಯಕ್ತವಾಗುವುದೆಂಬುದನ್ನು ಮೇಲ್ಕಂಡಂತೆ ಅಧ್ಯಯನ ಮಾಡಿದಾಗ ಇದೇ ರೀತಿಯ ಫಲಿತಾಂಶಗಳು ಕಂಡುಬರುತ್ತವೆ. ಗಂಡ ಹೆಂಡತಿಯರ ಮಧ್ಯೆ ದ್ವೇಷ ಭಾವನೆ ಇದ್ದರೆ ತಾತ್ಕಾಲಿಕವಾಗಿ ಮೇಲ್ಮಟ್ಟದಲ್ಲಿ ಇರುವವರು ತಾತ್ಕಾಲಿಕವಾಗಿ ಕೆಳಮಟ್ಟದಲ್ಲಿರುವವರ ವಿಷಯದಲ್ಲಿ ಕಾಠಿಣ್ಯ, ಕ್ರೌರ್ಯ ಮತ್ತು ದಬ್ಬಾಳಿಕೆಗಳನ್ನು ಪ್ರದರ್ಶಿಸುತ್ತಾರೆ. ಕೆಳಮಟ್ಟದಲ್ಲಿರುವವರು ಇದಕ್ಕೆ ಪ್ರತ್ಯುತ್ತರವಾಗಿ ದುರ್ಬಲರ ದ್ವೇಷದ ಅಭಿವ್ಯಕ್ತಿಗಳಾದ ಪ್ರತೀಕಾರ ಮನೋಭಾವ, ಭಯ ಮತ್ತು ದ್ರೋಹ ಇತ್ಯಾದಿಗಳನ್ನು ಪ್ರದರ್ಶಿಸುತ್ತಾರೆ. ತಂದೆ ತಾಯಿಗಳು ಮತ್ತು ಮಕ್ಕಳ ಮಧ್ಯೆ ಪ್ರಬಲವಾದ ದ್ವೇಷಭಾವನೆ ಇದ್ದರೆ ಮೇಲಿನ ರಸಭಾವಗಳು ಇನ್ನೂ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತವೆ. ಏಕೆಂದರೆ ಅದರ ಮಧ್ಯೆ ಇರುವ ತಾರತಮ್ಯ, ಅವರ ಮಧ್ಯೆ ಇರುವ ತಾರತಮ್ಯ ಇಲ್ಲಿ ಮತ್ತಷ್ಟು ಹೆಚ್ಚಾಗಿದೆ ಮತ್ತು ದಬ್ಬಾಳಿಕೆಯು ಕೆಟ್ಟ ರಸಭಾವಗಳ ಒಂದು ಸಂಪೂರ್ಣ ಬೆಳೆಯನ್ನು ಹುಟ್ಟುಹಾಕುತ್ತದೆ. ಮಗು ನಿಸ್ಸಹಾಯಕವಾಗಿದ್ದಾಗ ವಂಚನೆ, ಗುಲಾಮಗಿರಿ ಮತ್ತು ಹೇಡಿತನಗಳನ್ನು, ಮಗು ಸ್ವಲ್ಪ ದೊಡ್ಡದಾಗಿ ಬೆಳೆದ ನಂತರ ಅವಿಧೇಯತೆ, ಪ್ರತಿಭಟನೆ ಮತ್ತು ಪ್ರತೀಕಾರ ಭಾವನೆಗಳನ್ನು ಪ್ರದರ್ಶಿಸುತ್ತದೆ. ಇಲ್ಲಿಯೂ ಸಹ ನಾವು ಒಂದು ಸಾಮಾನ್ಯ ಲಕ್ಷಣಕ್ಕಾಗಿ ಹುಡುಕಿದರೆ ಮೇಲ್ಮಟ್ಟದಲ್ಲಿರುವವರು ಕೆಳಮಟ್ಟದಲ್ಲಿ ಇರುವವರ ಬಗ್ಗೆ ಹೊಂದಿರುವ ದ್ವೇಷವು ತಿರಸ್ಕಾರವಾಗಿಯೂ, ಕೆಳಮಟ್ಟದವರು ಮೇಲ್ಮಟ್ಟದವರ ಬಗ್ಗೆ ಹೊಂದಿರುವ ದ್ವೇಷವು ಭಯವಾಗಿಯೂ ವ್ಯಕ್ತವಾಗುವುದನ್ನು ನೋಡಬಹುದು. ಇದೇ ರೀತಿಯಲ್ಲಿ ಸಮಾನರ ಮಧ್ಯೆ ಇರುವ ದ್ವೇಷವು ಕೋಪ, ಹೋರಾಟ, ಅನಾದರಣೆ, ಹಿಂಸೆ, ಆಕ್ರಮಣ, ಅಸೂಯೆ, ಧಿಕ್ಕಾರ ಇತ್ಯಾದಿ ರಸಭಾವಗಳಾಗಿ ವ್ಯಕ್ತವಾಗುತ್ತದೆ. ಇವೆಲ್ಲವೂ ಸಮಾನ ವ್ಯಕ್ತಿಗಳು ಪರಸ್ಪರ ಕೈಹಿಡಿದು ಸ್ನೇಹದಿಂದಿರುವ ಬದಲು ಪರಸ್ಪರ ಪ್ರತಿಸ್ಪರ್ಧಿಗಳಾದಾಗ ಜನಿಸುವ ರಸಭಾವಗಳು. ಆದ್ದರಿಂದ ಸಮಾನರ ಮಧ್ಯೆ ದ್ವೇಷವಿದ್ದಾಗ ವ್ಯಕ್ತವಾಗುವ ರಸಭಾವಗಳ ಸಾಮಾನ್ಯ ಲಕ್ಷಣವೇನೆಂದರೆ ಪರಸ್ಪರ ಕೇಡು ಮಾಡಬೇಕೆಂಬ ಮನೋಭಾವ. ಈ ರೀತಿಯಲ್ಲಿ ದ್ವೇಷ ರಸಭಾವದ ಮೂರು ಮುಖ್ಯ ಲಕ್ಷಣಗಳು ಯಾವುವೆಂದರೆ ತಿರಸ್ಕಾರ, ಪರಸ್ಪರ ಕೇಡು ಮಾಡಬೇಕೆಂಬ ಆಶೆ ಮತ್ತು ಭಯ. ಪ್ರೇಮವು ತನ್ನ ಸಕಲ ಅಭಿವ್ಯಕ್ತಿಗಳಲ್ಲಿಯೂ ಅನುಕಂಪ, ಆತ್ಮತ್ಯಾಗ ಮತ್ತು ಕೊಡಬೇಕೆಂಬ ಆಶೆ ಈ ಲಕ್ಷಣಗಳಿಂದ ಕೂಡಿದೆ. ದಯಾಪರತೆ, ಪರಸ್ಪರ ಸಹಾಯ ಮಾಡುವ ಆಶೆ ಮತ್ತು ಪೂಜ್ಯ ಭಾವನೆ ಯಾವ ರೀತಿಯಲ್ಲಿ ವ್ಯಕ್ತವಾದರೂ ಪ್ರೇಮವು ಮೇಲೆ ಕೊಟ್ಟಿರುವ ಲಕ್ಷಣಗಳನ್ನು ತನ್ನ ಸಾರಭೂತ ಅಂಶಗಳಾಗಿ ಹೊಂದಿರುತ್ತದೆ. ಏಕೆಂದರೆ ಇವೆಲ್ಲವೂ ಪರಸ್ಪರ ಆಕರ್ಷಣೆಗೆ ಕಾರಣವಾಗಿವೆ, ಸಂಯೋಗಕ್ಕೆ ಒಯ್ಯುತ್ತವೆ ಮತ್ತು ಪ್ರೇಮದ ಸ್ವರೂಪವನ್ನೇ ಪಡೆದಿವೆ. ಆದ ಕಾರಣ ಪ್ರೇಮವು ಆತ್ಮನ ಲಕ್ಷಣ. ಒಬ್ಬ ವ್ಯಕ್ತಿಯು ತನ್ನ ಬಗ್ಗೆ ಯಾವ ಭಾವನೆಯನ್ನು ಹೊಂದಿರುತ್ತಾನೋ ಅದೇ ಭಾವನೆಯನ್ನು ಮತ್ತೊಬ್ಬರ ಬಗ್ಗೆ ಹೊಂದಿದ್ದರೆ ಅದು ಅನುಕಂಪವೆನಿಸಿಕೊಳ್ಳುತ್ತದೆ. ತಾನು ಯಾವ ಹಕ್ಕನ್ನು ಬಯಸುತ್ತಾನೋ ಮತ್ತೊಬ್ಬರಿಗೂ ಅದೇ ಹಕ್ಕು ಇದೆ ಎಂಬುದನ್ನು ಗುರುತಿಸುವುದೇ ಆತ್ಮತ್ಯಾಗ. ಕೊಡುವುದು ಆಧ್ಯಾತ್ಮಿಕ ಜೀವನದ ಧರ್ಮ. ಹೀಗೆ ಪ್ರೇಮವು ಆತ್ಮನಿಗೆ, ವಿಶ್ವದ ಜೀವಚೈತನ್ಯದ ಭಾಗಕ್ಕೆ ಸೇರಿದೆ ಎಂಬ ಸಂಗತಿ ಗೋಚರವಾಗುತ್ತದೆ. ತದ್ವಿರುದ್ಧವಾಗಿ ದ್ವೇಷವು ತನ್ನ ಎಲ್ಲ ಅಭಿವ್ಯಕ್ತಿಗಳಲ್ಲಿಯೂ ಸ್ವಭಾವಸಿದ್ಧ ವೈರ, ಸ್ವಪ್ರತಿಷ್ಠೆ, ತೆಗೆದುಕೊಳ್ಳಬೇಕೆಂಬ ಆಶೆ ಈ ಲಕ್ಷಣಗಳನ್ನು ಹೊಂದಿದೆ. ದ್ವೇಷವು ತಿರಸ್ಕಾರ, ಪರಸ್ಪರ ಕೇಡು ಮಾಡಬೇಕೆಂಬ ಆಶೆ ಅಥವಾ ಭಯ ಇವುಗಳಲ್ಲಿ ಯಾವ ರೂಪದಲ್ಲಿ ವ್ಯಕ್ತವಾದರೂ ಮೇಲಿನ ಲಕ್ಷಣಗಳು ಅದರ ಸಾರಭೂತ ಅಂಶಗಳಾಗಿವೆ. ಇವೆಲ್ಲವೂ ನೇರವಾಗಿ ವಿಕರ್ಷಣೆಗೆ ಕಾರಣವಾಗಿವೆ, ಒಬ್ಬರನ್ನು ಮತ್ತೊಬ್ಬರಿಂದ ದೂರ ಮಾಡುತ್ತವೆ. ಆದ್ದರಿಂದ ದ್ವೇಷವು ಪ್ರಕೃತಿಗೆ ಸಂಬಂಧಿಸಿದೆ. ಇದು ಅನೇಕತ್ವಕ್ಕೆ ಮತ್ತು ವ್ಯತ್ಯಾಸಕ್ಕೆ ಒತ್ತು ಕೊಡುತ್ತದೆ. ಇದು ಸಾರಭೂತವಾಗಿ ಪ್ರತ್ಯೇಕತೆಯೇ ಆಗಿದೆ ಮತ್ತು ವಿಶ್ವದ ರೂಪಭಾಗಕ್ಕೆ ಸೇರಿದೆ. ಇದುವರೆಗೆ ನಾವು ಕುಟುಂಬದಲ್ಲಿ ರಸಭಾವದ ಕಾರ್ಯಾಚರಣೆಯ ಬಗ್ಗೆ ವಿಮರ್ಶಿಸಿದೆವು. ಏಕೆಂದರೆ ಕುಟುಂಬವು ಸಮಾಜದ ಒಂದು ಸೂಕ್ಷ್ಮ ಪ್ರತಿರೂಪ. ಸಮಾಜವು ಅನೇಕ ಕುಟುಂಬಗಳ ಕೇವಲ ಸಂಘಟನೆಯಾಗಿದೆ. ಆದರೆ ಒಂದು ಕುಟುಂಬದ ಸದಸ್ಯರ ನಡುವೆ ರಕ್ತ ಸಂಬಂಧವಿರುತ್ತದೆ ಮತ್ತು ಸಾಮಾನ್ಯ ಹಿತಾಸಕ್ತಿಗಳು ಹಾಗೂ ಸಾಮಾನ್ಯ ಗುರಿಗಳು ಇರುತ್ತವೆ. ಸಮಾಜದಲ್ಲಿ ಇವು ಯಾವುದೂ ಇಲ್ಲವಾದ್ದರಿಂದ ಕುಟುಂಬದಲ್ಲಿ ಕಂಡುಬರುವ ಸಹಜ ಬಂಧಗಳಿಗೆ ಬದಲಾಗಿ ಬೇರೆ ಯಾವುದಾದರೂ ಒಟ್ಟುಗೂಡಿಸುವ ಅಂಶವನ್ನು ಅಗತ್ಯವಾಗಿ ಕಂಡುಹಿಡಿಯಬೇಕಾಗಿದೆ. ಒಂದು ಸಮಾಜದಲ್ಲಿರುವ ಕುಟುಂಬಗಳು ಮೇಲ್ಮೈ ನೋಟಕ್ಕೆ ಪರಸ್ಪರ ಸಹೋದರರಂತೆ ಅಥವಾ ಸಹೋದರಿಯರಂತೆ ತೋರುವುದರ ಬದಲು ಪ್ರತಿಸ್ಪರ್ಧಿಗಳಾಗಿರುವಂತೆ ತೋರುತ್ತದೆ. ಆದ ಕಾರಣ ಪ್ರೇಮ ರಸಭಾವಕ್ಕಿಂತಲೂ ಮಿಗಿಲಾಗಿ ದ್ವೇಷ ರಸಭಾವವು ಉದಯಿಸುವ ಸಂಭವವೇ ಹೆಚ್ಚು. ಆದ್ದರಿಂದ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಯಾವುದಾದರೊಂದು ಮಾರ್ಗವನ್ನು ಕಂಡುಹಿಡಿಯಬೇಕಾದ್ದು ಅಗತ್ಯ. ಈ ಕೆಲಸವು ಪ್ರೇಮ ರಸಭಾವವನ್ನು ಸದ್ಗುಣಗಳನ್ನಾಗಿ ಪರಿವರ್ತಿಸುವುದರ ಮೂಲಕ ನಡೆಯುತ್ತದೆ.